ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವಾಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮನ ಬಯಸಿದ ಇನಿಯನೊಂದಿಗೆ ಹಾಯಾಗಿ ಕಾಲ ಕಳೀತೀನಿ. ಈ ಪೃಥ್ವಿರಾಜ್ ಮನೆಗೆ ಬರದೆ ನಾಲ್ಕು ದಿನವಾಯ್ತು. ಎಲ್ಲಿ ಹಾಳಾಗಿ ಹೋಗಿದ್ದಾನೋ ಏನೋ.
ಸಿಗರೇಟ್ ಇಲ್ಲ ಸುಮ್ಮರಿ. ಅವರ ಬರ್ರಿ, ಬಾಳ ದಿವ್ಸಕ್ಕೆ ಭೇಟಿ ಆದ್ರಲ್ಲ, ಆರಾಮದ್ರಿ?
ಮಲ್ಲು ಬಾ ಮಲ್ಲು,
ನಿಮ್ಮ ಮನ್ಯಾಗ ಬಚ್ಚಲ್ದಾಗತ್ತಿ ಮಳೆ ಆಗೈತಿಲ್ರಿ?
ನಿಮ್ ಮನ್ಯಾಗ ಆಗಿದ್ರ ನಮ್ಮ ಮನ್ಯಾಗೂ ಆಕೈತಿ ಮಲ್ಲು.
ನಮ್ಮ ಮನ್ಯಾಗ ಅಡಿಗೆ ಮನ್ಯಾಗ ಆಕತ್ತೇವ. ಅಲ್ಲೊಂದಿಟ್ಟು ಸೋರ್ತ ಅವಾಗ ಗೊತ್ತಾಗತ್ತೆ ನಿನ್ ಮಳೆ ಆಗೈತಿ. ಆರಾಮದಿಲ್ಲ ಇವ? ಉಪ್ಪಿಟ್ಟು ತಿಂದೆ ಸಾಕ್ ಬಿಡುದಿಲ್ಲ. ಮತ್ ಶಿರೋಳ್ ಲಕ್ಷ್ಮೀನ ಬಸರಾಗ ಹೇಳತ್ತಲ್ಲ, ನಿನ್ನೇನ ಆಗ್ಯಾಳತ್ತ.
ಯಾವಾಗ ಮಲ್ಲು? ನನಗ್ ಗೊತ್ತೇ ಇಲ್ವಲ್ಲ.
ಏ ಮತ್ ನೀ ಆದಾಗ ಆಕಿಗೆ ಹೇಳಿದ್ದೇನು? ಯಾಕೆ ಹೇಳಿರಕ್ಕಿಲ್ಲ. ಅದು ಹೋಗ್ಲಿ ಬಿಡು. ಆ, ಇದು ಅಪ್ಪಾರು ಕಾರ್ ಗಾಡಿ ತೊಗೊಂಡ್ ಕೋಟಿಗೆ ಬಾತ, ಮತ್ತ ಅದ ಚಾವಿ ಕೊಡವ ಯವ್ವ, ಲಘು ಹೋಗ್ಬೇಕು ಅಲ್ಲಿ.
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಟುಕೊಂಡು ಕಾಡಿಗೆ ಹುಡುಕಾಕ ಹೊಂಟೇನಲ್ಲ, ನಾನೆಂಥ ದಡ್ಡಿ ಅಂತೀನಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಏನ್ ಮಗ ಲಡ್ಡು ಬಂದ್ ಬಾಯಾಗ ಬಿತ್ತ ಯವ್ವ? ಕಾಯಂ ಚಟನ ಐತನ ಇದು ನಿಂದು?
ಇಲ್ವಲ್ಲ ಮಲ್ಲು,
ಆ ಒಬ್ಬ ಬಗ್ಗೆ ಮಾತಾಡುದಳ ಯವ್ವ. ಹಸರು ಗುಳಿಗೆ ತೋ ಯವ್ವ, ಆರಾಮಾಗತ್ತ. ಅದಕ್ಕೆ ಬಾಯ್ಕ್ ಎರಡು ಕೊಡ್ತಾರೆ. ಇದ ನಿಂದಿರ್ತತ, ಇನ್ ಅದು ನಿಂದ್ರಂಗಿಲ್ಲ.
ಅದರ ಅವಶ್ಯಕತೆ ನಿನಗ್ ತಾನೇ ಇರೋದು.
ಮೊದಲು ಇತ್ತೇವ್, ನನಗೆ ಸಿಕ್ಕಂಗ ಜಾಡಸ್ತಿತ್ತು. ಅವಾಗ ತಗೋತಿದ್ ಕಡಿಮೆ ಆಗಿತ್ತು. ಈಗ ಅವಾಗ ಒಡ್ಡ ಗಂಟ್ಲೆ ಜಿಗುತಿತ್ತು ನೋಡು. ಎರಡ್ ಎಕರೆ ತಗೋದ್ ಬಿಟ್ಟಿತ್ತು. ನಿಮ್ ಮನೆ ಕಡೆ ಬಂದಂಗಿಲ್ಲ, ಒಡ್ಡ ಎತ್ತರಿಗೆ ಹಾಕಿರ್ಲ ನೀವು. ಅತ್ತ ಬಂದಿಲ್ ಬೇ ಅದು. ಸುರೋಳ್ ಲಕ್ಷ್ಮಿ ಅವ್ರ ಮನಿಗಿತ್ತು ಹೋಗಿತ್ತು ನೋಡಲ್ಲಿ, ತುಂಬಿತ್ತ ಅದೊಟ್ಟು. ಅಕ್ಕೆ ಪರ್ಸಿ ತೊಳೆದೆಲ್ಲ ಸ್ವಚ್ಛ ಮಾಡ ಅಲ್ಲಿಗೆನ ಹಚ್ಚಿ ತೊಳ್ದಾಳಕ್ಕೆ. ಇದು ಯಾವ ಚಾವಿ?
ಚಾವಿ ಒಳಗಿದೆ, ಹೋಗ್ ತಗೋ ಮಲ್ಲು.
ಅದ್ಯಾಂಗ ಬೇ ಕೆಲಸದವ್ರ ಮನಿ ಒಳಗ್ ಕರ್ಕೊಳ್ಳೋ ತಪ್ಪಾಕತ್ತೇವ. ಹ್ಮ್, ನೀನ ಹೋಗಿ ಚಾವಿ ತಂದ್ ಕೊಡು.
ಯಾಕೆ ನೀನೇ ಹೋಗ್ ತಗೊಂಡ್ರೆ ಏನಾಗತ್ತೆ?
ಈ ಪಾಪ ನಿನ್ನ ತೆಗೆದ್ ಬಾಳ ಇದ್ದಂಗ ಕಾಣ್ತಾವ. ಆಯ್ತು ಹೇಳ್ಬೆ, ಚಾವಿ ಅರ ಎಲ್ಲಿ ಐತಿ ಹೇಳು.
ಬೆಡ್ರೂಮ್ನಲ್ಲಿ ಮಲ್ಲು.
ಅವ್ವ
ಯಾವ ಅನುಬಂಧವೋ ಜನುಮಗಳ ಬಂಧು, ಹೇಳದೇನು ಕೇಳ.
ಬಾ ಬಲ್ವಾ, ಟೈಮ್ ಆಗೈತೆ. ಕಲ್ಗಟ್ಟಿಗೆ ಸರ್ ದೂರ ಮುಟ್ಬೇಕು. ಅಲ್ಲಿ ಒಟ್ಟ ಅಲ್ಲಿ ಬೆಡ್ರೂಮಿಗೆ ಹೆಂಗ ನನ್ನ ಏನ್ ರೇಣುಕಾ ಸ್ವಾಮಿನ ಮಾಡಿ ಕರ್ದಲ್ಲಿ ಬರ. ಏ ಏನು ಬೇ, ಇಂದ ಬೆಡ್ರೂಮಿಗೆ ಬಾ ನಾಳೆಗೆ ಸಡ್ಡಿಗೆ ಬಾ. ಅವ್ನು ಸಡ್ಡಿ ಕೊಡ್ತಾನು. ನಿನ್ ಗಂಡಗೆ ಏನಾರ ಗೊತ್ತಾದ್ರ ನಾನು ಯಾರನಾರ ಅಮಾಯಕ ಸರಿ ಒಲ್ವಾ. ಚಾವಿ ತಂದು ಕೊಟ್ಟು ಪಟ್ನ ಅವಸರ ಐತಿ ನಮ್ದು. ಇನ್ನ ಇದನ್ನ ಮುಟ್ಬೇಕು ನಾವು. ಚಾವಿ ತಂದು ಕೊಡು.
ಆಕೇನ್ ಮಗದಿರ ಪಿಕ್ಚರ್ ಹೀರೋ ಅನ್ಯ ನಾ ಪ್ರಭಾಸ್ ಹಿಂಗ್ ಬೀಳುನ ಇಲ್ಲಿ. ಆ ಚಾವಿ ಕೊಡ್ಲಿಲ್ಲ ಈ ಟುಪೆ ದಿಪ್ಪೆ ಹಚ್ಚಿ ಬಿಡಾರ ನಾವು ಮತ್ತ. ಅತ್ಲ ನಾವು ಕ್ಯಾಟ್ ಚಿಕ್ಕಾಲ್ಗುಂಡಿ ಮಂದಿ ನಾವು ಮತ್ತ ಕ್ಯಾಟ್
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ.
ಹೇಳ್ಬೇಕು. ಹೌದು
ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಕತ್ತಿ. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸನಂಗ ಇಟ್ಕೋತೀನಿ.
ಯವ್ವ, ಸಣ್ಣವಿದ್ರು ಒಂದ್ ಮಾತು ಕೇಳೋಂಗಾಗೈತ್ ಕೇಳ.
ಹ್ಮ್ ಕೇಳು.
ಕೆಲವೊಂದಿಷ್ಟು ಮನಿ ಶ್ರೀಮಂತರ ಹೆಣ್ಮಕ್ಳು ಹಿಂಗ ಇರ್ತೀರಿ.
ಹೆಂಗ್ ಮಲ್ಲು?
ಮನ್ಯಾಗ ಕಾರ್ ಗಾಡಿ ಓಡ್ಸೋನ್ ಮೇಲೆ ಲವ್ ಮಾಡೋದು, ಗಂಡ ಇರಾಕ್ಲೇನ ಇವ್ ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ನಮ್ಮಂತ ಅಮಾಯಕ ಹುಡುಗರ್ನ ಹಂಗ ಹಿಂಗ್ ಮಳ್ಳು ಮಾಡಿ ಬಡ್ರನ್ನ ಮದ್ವೆ ಆಗೋದು, ಲವ್ ಮಾಡೋದು, ಲಾಸ್ಟಿಗೆ ಗಂಡುಗಳಿಗೆ ಏನಾರ ಗೊತ್ತಾತಂದ್ರ ನಮ್ಮಂತ ಅಮಾಯಕರನ್ನ ಸಣ್ಣಂಗ್ ಮರ್ಡರ್ ಮಾಡಿಸ್ಬಿಡುದು, ಇಲ್ಲ ದರ್ಗಾ ಜಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಬಿಡುದು. ಬ್ಯಾಡ ತಾಯಿ, ಏನೋ ಕರ್ದು ಹುದ್ದೆ ಕೊಟ್ಟಾರ ದುಡ್ಕೊಂಡ್ ತಿನ್ನಾಕ್ತಾನ, ಅದಕ್ಕೂ ಕಲ್ಲು ಹಾಕ್ಬೇಡ ಯವ್ವ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ.
ಹೇಳ್ಬೆ.
ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದೇ ಸಾರಿ ನನ್ನ ಮನಸ್ಸಿನ ಆಸೆ ನಾ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮದ ಜ್ವಾಲಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ
ಅಯ್ಯೋ, ಹಾಗಾದರೆ ನಾನು ಹುತ್ತದಲ್ಲಿ ಕೈ ಇಟ್ಟು ಮುತ್ತೈದೆಯೇ? ಆಗಲಿ, ನನ್ನ ಪವಿತ್ರವಾದ ಸ್ಟೀಲವನ್ನು ಉಳಿಸಿಕೊಳ್ಳಲು ನಾನು ಹುತ್ತದಲ್ಲಿ ಕೈ ಹಾಕಿ ಕೆರ್ಯಾವನ್ನು ತೆಗೆದು ತೋರಿಸುತ್ತೇನೆ. ನೋಡ ಯವ್ವ, ರೊಕ್ಕ ರೂಪಾಯಿ ಐತೆ ಅಂದ್ ಮಾತ್ರಕ್ಕೆ ರೊಕ್ಕ ನಾಯಿ ಮುಂದೆ ಹೋಗಿದ್ರೆ ನಾಯೇ ತಿನ್ನಂಗಿಲ್ಲ. ಇನ್ನು ಅಂಥದ್ರೊಳಗ ರೊಕ್ಕ ರೂಪಾಯಿ ಆಸೆ ತೋರಿಸಿ ನನ್ನ ಒಳಗೆ ಹಾಕೋಬೇಕಂತ ಮಾಡಿ ಬ್ಯಾಡ ತಾಯಿ. ನಮ್ಮ ಅಪ್ಪ ಒಂದ್ ಮಾತು ಹೇಳ್ಯಾನ, ನೋಡಪ್ಪ ಗಂಡಸಂತ ಹುಡ್ಸಿನಿ ಅಂದ ಮೇಲೆ ದುಡಿದು ಬೆವರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳ್ಯಾನ. ನನ್ನ ನಂಬ್ಕೊಂಡ್ ಕೆಲ್ಸಕ್ಕೆ ಇಟ್ಕೊಂಡಾರ ಒಂದ್ ತುತ್ತು ಅನ್ನ ಹಾಕ್ಯಾರ, ಆ ಅನ್ನಕ್ಕೆ ದ್ರೋಹ ಬಗೆಯುವಂತ ಕೆಲ ಮನುಷ್ಯ ನಾನಲ್ಲ ತಾಯಿ. ಏನೋ ಒಳ್ಳೆಯವ್ರ ಮನೆತನ ಅಂತೇಳಿ ಕೆಲ್ಸಕ್ಕೆ ಸೇರ್ಕೊಂಡೆ, ಆದ್ರ ನೀ ಹಿಂಗದಿ ಅಂತ ಗೊತ್ತಿದ್ದಿದ್ದಿಲ್ಲವ ಯವ್ವ. ನಿಮ್ಮ ಮನಿನೂ ಬೇಡ ಏನು ಬೇಡ, ಹೊಯ್ಕೊತ ಹೊಕ್ಕನ್ ಹೋಗ್ನ.
ನೋಡ್ ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದಿ ಆದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ ನನ್ನ ಕಾಮದಾಹವನ್ನ ಈಡೇರಿಸಿಕೊಳ್ಳಲು ಎಲ್ಲಿ ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿಗಟ್ಟೆ.
ಎಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡು ಮಲ್ಲು, ನನ್ನ ಆಸೆಯನ್ನ ಈಡೇರಿಸದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕಥೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ. ಮಲ್ಲು, ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು.
ಇಲ್ಲ ನನಗ ಅದು.
ಬಾ ಮಲ್ಲು.
ಏ ಬಿಡ್ಬೇ.
ರೀ, ಈ ಮಲ್ಲು.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತಾನೆ. ನನ್ನಿಂದ ಏನಾಗ್ಬೇಕಾಯ್ತು? ನನಗೆ ಯಾಕೆ ಮೋಸ ಮಾಡಿದೆ ಹೇಳು?
ಹೇಳ್ತೀನಿ, ಅದು ಅದು ಇಷ್ಟು ದಿನ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ ಎಲ್ಲಿ ನನ್ನ ತಿಮ್ಮವ್ವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಮನೆಯಿಂದಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಸರಿ ಆಚೆ. ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡುದು. ತು, ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯಿಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನು ಹೊರಗೆ ಹಾಕಿದಲ್ಲ, ಎಂತ ಪಾಪಿ ನೀನು, ಎಂತ ಪಾಪಿ! ಆಯ್, ಇಷ್ಟೆಲ್ಲ ಮಾಡಿದ್ದು ನೀನು ಎತಕ್ಕಾಗಿ? ಬರೇ ದುಡ್ಡಿಗಾಗಿ, ದುಡ್ಡಿಗೋಸ್ಕರ. ನೀನು ಈ ರೀತಿ ಮಾಡಿದಿ ಅಂದಾಗ ನನಗೆ ಎಂತ ಮೋಸ ಮಾಡಿಬಿಟ್ಟಿಯಾ? ದುಡ್ಡಿಗಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದ್ ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸುಳಿಗೂ ನಿನಗೂ ಏನ್ ವ್ಯತ್ಯಾಸ? ಅಲ್ಲ, ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ದುಡ್ಡಿಗಾಗಿ ನನ್ನನ್ನೇ ಇಟ್ಕೊಂಡಿಯಾಗ ನಾನ್ಯಾಕ್ ಬೇಕು ನಿನಗೆ? ನಾನು ಕಟ್ಟಿರುವ ಕರಮಣಿ ನಿನ್ನ ಕೊರಳಲ್ಲೇಕೆ ಬೇಕು? ಬಿಸಾಕೆ ಬಿಸಾಕೆ ಬಿಸಾಕೆ.
ತಾಳಿ? ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರು ಗಂಡ ನೀನಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ. ಹಾ, ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಸಪ್ತಪತಿ ತುಳಿದು ಈ ಸಮಾಜದ ಮುಂದೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ತಂದೆ ತಾಯಿ ಇಲ್ಲ, ಬಂಧು ಬಳಗುವಿಲ್ಲ, ಗುರು ಹಿರಿಯರು ಇಲ್ಲ, ಸಾಂಪ್ರದಾಯ ಮೊದಲೇ ನನಗೆ ಗೊತ್ತೇ ಇಲ್ಲ. ನಿನ್ನ ಕಾಮ ಚಪಲತೆಗಾಗಿ ನಿನ್ನ ಮಾತು ಕೇಳಿಕೊಂಡು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಿ ಮಾಡಿಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ನೀನು ನನ್ನ ಸತಿಯಾಗಲು ಸಾಧ್ಯವೇ? ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ಗೊತ್ತಾಗ್ತಾ ಇದೆ, ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ಸಾಂಪ್ರದಾಯ ಪದ್ಧತಿಯಂತೆ ಗುರು ಹಿರಿಯರು ಗೊತ್ತುಪಡಿಸಿದ ಕನ್ಯೆಯನ್ನು ನಾನು ಮದುವೆ ಆಗಿದ್ರೆ ಈ ನನ್ನ ಬಾಳು ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ಹೊರತು ಹುಳು ತುಂಬಿದ ವಿಷದಂತೆ ಇರಬಾರದು. ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ. ಹಲೋ, ನನಗೆ ತುಂಬಾ ಅನ್ಯಾಯ ಆಗಿದೆ, ನಾನು ಇವಳನ್ನು ಸುಮ್ಮನೆ ಬಿಡಲ್ಲ. ಆದ್ರೂ ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ಬೇಕು ಮೊದಲ.
ಆಯ್ತ್ರಿ
ಅವರ ಕಾಲು ಬಿದ್ದು ಕ್ಷಮೆ ಕೇಳಿಸ್ತೀನಿ. ಆದ್ರೆ ನಾನು ಬರೋವರೆಗೆ ಸ್ವಲ್ಪ ಮನೆ ಕಡೆ ಜೋಪಾನ, ಮನೆ ಕಡೆ ಜೋಪಾನ ಬಾರೇ.
ಆಯ್ತ್ರಿ. ಮೊದ್ಲ it call ಮರ್ಲೆ ಹೊಡ್ಕೋತಿದ್ರ ನೀನ್ ಬಾಳೆ ಯಾಕೆ ಹಿಂಗಿರ್ತ ಹೌದಲ್ಲ? ಸರ್ತ್ ನಿತ್ ಗೆಡ್ಡೆ ಕೊಟ್ರೆ ಹೆಂಗಂದಿ? ಒಂದ್ ವರ್ಷ ಊರ್ ಸನೇಕ ಬಂದಿರ್ಬಾರ್ದು. ನಮ್ಮ ನೋಡ್ ಕಲೀರು, ನಮ್ ನೋಡಿ ಕಲೀರಿ. ಒಂದ್ ಕ್ವಾಟ್ರ ಒಂದ್ ವರ್ಷ ಆತ್ ನೋಡ್, ಹೊಳ್ಳೆ ಬಂದಿಲ್ಲ. ಅದು ಇದು ಬಿಡ್ತಾರ.
ಅದು ಇದು ಬಿಟ್ಟು ಹಿಂಗ್ ಮಾಡ್ತತಿದ್ರ ಹೆಣ ಎತ್ಲಿ. ಏ ದೆಲ್ಯಾನ್ ದಿಂಗ ಇಳಿಸ್ತೇಪ ಯಪ್ಪ ಇದು. ಒಂದು ಕ್ಷಣ ನನ್ನ ಮೇಲೆ ನನಗೆ ಜಿಬುಗುಪ್ಸೆ ಬಂದಿತ್ತು. ಅದೇ ತೆರನಾಗಿ ಸ್ವಂತ ಊರಾದಂಥ ನನ್ನ ಚಿಕ್ಕಾಲ್ಗುಂಡಿಯ ಸರ್ವ ತಂದೆ ತಾಯಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಶ್ರೀ ಕನಸುಗಾರ ಕವಿ ರಮೇಶ್ ಎಚ್ ಬಡಿಗೇರವರು ಬರೆದಂಥ ನಾಟಕ. ಇದು ಬರೀ ಕವಿಯ ಕಾಲ್ಪನಿಕವಲ್ಲ, ಒಂದು ಊರಲ್ಲಿ ಹಿಂದೊಂದು ದಿನ ನಡೆದಂಥ ಘಟನೆ, ಎಪ್ಪತ್ತು ಪರ್ಸೆಂಟ್ ನಡೆದಂಥ ಘಟನೆಯನ್ನು ತೆಗೆದುಕೊಂಡು ಮತ್ತೆ ನಾಟಕಕ್ಕೆ ಏನು ಬೇಕೋ ಅದನ್ನು ಅಳವಡಿಸಿಕೊಂಡು ಒಂದು ನಾಟಕ ರೂಪವಾಗಿ ನಿಮ್ಮ ಮುಂದೆ ತಂದಿಟ್ಟಿದ್ದಾರೆ. ಈ ಒಂದು ನಾಟಕ ತಮಗೇನಾದ್ರೂ ಇಷ್ಟ ಆಗಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮನ್ನು ಆಶೀರ್ವದಿಸಿ. ತಾಯಿಯ ಋಣ ಮಣ್ಣಿನ ಗುಣ ಅರ್ಥಾತ್ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ ಎಂಬ ಅರ್ಥವನ್ನು ಈಗಾಗಲೇ ನಮ್ಮ ಕಲಾವಿದರು ತಮ್ಮದೇ ಆದ ಶೈಲಿಯಲ್ಲಿ ತಿಳಿಸಿದ್ದಾರೆ. ಯಾಕಂದ್ರೆ ಮದುವೆಗಳು ಈಗ ಯಾವ ರೀತಿ ನಡೆದಾವ ಅಂದ್ರೆ ಎರಡು ಸೈ ಮೇಲೆ ಒಂದು ತಾಸ್ನ ಮದುವೆ ಆಗತ್ತಾವ, ಎರಡು ತಾಸ್ನ ಡಿವೋರ್ಸ್ ಆಗಿ ಹೊಂಟಾವ. ಆದ್ರೆ ಮೊದಲು ಹಂಗಿದ್ದಿದ್ದಿಲ್ಲ, ತಿಂಗಳಾನ್ ಗಂಟ್ಲೆ ಮದುವೆ ಆಕಿದ್ದು, ಅವರು ನೂರಾರು ವರ್ಷ ಎಷ್ಟು ನಕ್ಕೋತ ಬಾಳೆ ಮಾಡ್ತಿದ್ರು, ನಕ್ಕೋತ ಜೀವನ ಮಾಡ್ತಿದ್ರು. ಆದ್ರ ಹಿರಿಯರು ತಾಯಿ ತಂದೆ ನಮ್ಮನ್ನು ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ಜೋಪಾನ ಮಾಡಿ ನಮ್ಗ ಆ ದೊಡ್ಡವ್ರು ಮಾಡಿರ್ತಾರ. ಅಂದ್ರೆ ನಮ್ಗೆ ಏನ ಮಾಡ್ಲಿ ನಮ್ಗೆ ಒಳ್ಳೇದ ಮಾಡ್ತಿರ್ತಾರ. ಅವ್ರು ತೆಗೆದು ಅವ್ರ ಮದ್ವೆ ಮಾಡಿದ್ದು ಮದ್ವೆ ಆಗ್ರಿ, ಅದು ಇದು ಬಿಟ್ಟು ಕಾಲೇಜ್ ಕದ ಲವ್ ಮಾಡಿನ ರೂಪ ಸೌಂದರ್ಯಕ್ಕೆ ಒಲದು ಮನಿ ತಂದು ಹೋಗಿಸ್ಕೊಂಡ್ರೆ ಅವ್ ಮನಿ ಬೃಂದಾವನ ಮಾಡೋಕ್ಕಿಂತ ಸುಡುಗಾಡು ಮಾಡಿ ಬಿಡೋದು ಹೆಚ್ಚಿಂದವು. ಕೆಲವೊಮ್ಮೆ ಮನ್ಯಾನಾರು ಮಾಡಿದ್ದನು ಫೇಲ್ ಆಕ್ಕವ, ಆದ್ರ ಹಿಂಗಾಗುವ ಬಾಳ, ಹಂಗಾಗೋಕ್ಕಿಂತ ಹಿಂಗಾಗುವ ಬಾಳ, ಹಿಂಗ್ ಮಾಡ್ಕೋಬ್ಯಾಡ್ರಿ ಅಂತ ಹೇಳ್ತಾ ಆ ಇನ್ನೊಂದು ಡ್ಯಾನ್ಸ್ ಹಾಗೂ ಕೊನೆ ಒಂದು ಸನ್ನಿವೇಶದೊಂದಿಗೆ ನಮ್ಮ ನಾಟಕ ಮಂಗಲ ಸ್ವರೂಪಗೊಳ್ಳುವುದು ಇಲ್ಲಿವರೆಗೂ.